ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ನಾಲ್ಕು ಕಪ್ಪೆಗಳ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಜೀವನದಲ್ಲಿ ಸಾಧನೆ ಮಾಡಬೇಕಾದರೆ ನೀವು ಕಿವುಡರಾಗಿರಬೇಕು. ಒಂದಾನೊಂದು ಕಾಲದಲ್ಲಿ ನಾಲ್ಕು ಕಪ್ಪೆಗಳು ಕಾಡಿನಲ್ಲಿ ಒಟ್ಟಿಗೆ ನಡೆಯುತ್ತಿದ್ದವು. ನಡೀತಾ ನಡೀತಾ ದಾರಿಯಲ್ಲಿ ಒಂದು ದೊಡ್ಡ ತೆಗ್ಗು ಇತ್ತು ಮತ್ತು ಆ ತೆಗ್ಗು ನೀರಿನಿಂದ ತುಂಬಿತ್ತು. ಮೂರು ಕಪ್ಪೆಗಳು ತೆಗ್ಗಿನ ಒಳಗಡೆ ಬೀಳ್ತವೆ. ಇನ್ನು ಉಳಿದ ಒಂದು ಕಪ್ಪೆಯು ಮೇಲೆ ಕುಳಿತಿರುತ್ತೆ. ಕೆಳಗೆ ಬಿದ್ದಿರುವ ಮೂರು ಕಪ್ಪೆಗಳು ಮೇಲೆ ಬರಲು ತುಂಬ ಪ್ರಯತ್ನ ಪಡುತ್ತಿರುತ್ತವೆ. ಆದರೆ ಆ ತೆಗ್ಗು ತುಂಬ ದೊಡ್ಡದಿತ್ತು. ಆದ್ದರಿಂದ ಹೊರಬರುವುದು ಕಷ್ಟದ ಕೆಲಸವಾಯಿತು. ಮೇಲೆ ಕುಳಿತಿರುವ ಕಪ್ಪೆ ಕೆಳಗಿನ ಕಪ್ಪೆಗಳಿಗೆ, ನೀವು ಯಾವತ್ತೂ ಮೇಲೆ ಬರಲು ಸಾಧ್ಯವಿಲ್ಲ, ನೀವು ಪ್ರಯತ್ನ ಪಡುವುದು ವ್ಯರ್ಥ ಎನ್ನುತ್ತಿತ್ತು. ಇದನ್ನು ಕೇಳಿದ ಮೂರು ಕಪ್ಪೆಗಳಲ್ಲಿ ಒಂದು ಕಪ್ಪೆಗೆ ಅನಿಸುತ್ತದೆ, ಇದು ಸರಿ ಹೇಳುತ್ತಿದೆ. ಆ ಕಪ್ಪೆ ಸ್ವಲ್ಪ ಪ್ರಯತ್ನಿಸಿ ಸೋಲು ಒಪ್ಪಿಕೊಂಡು ಒಂದು ಜಾಗದಲ್ಲಿ ಕುಳಿತುಕೊಳ್ತದೆ. ಇನ್ನು ಉಳಿದ ಎರಡು ಕಪ್ಪೆಗಳು ಮೇಲೇರಿ ಬರಲು ಪ್ರಯತ್ನಿಸುತ್ತಿದ್ದವು. ಇವುಗಳನ್ನು ನೋಡಿ ಮೇಲಿರುವ ಕಪ್ಪೆಯು ಹೇಳುತ್ತಿತ್ತು, ನೀನು ಪ್ರಯತ್ನಿಸುವುದು ಸುಮ್ಮನೆ, ನೀವು ಯಾವತ್ತೂ ಈ ತೆಗ್ಗಿನಿಂದ ಮೇಲೆ ಬರಲು ಆಗುವುದಿಲ್ಲ. ಈಗ ನಿಮಗೆ ಪೂರಾ ಜೀವನ ಈ ತೆಗ್ಗಿನೊಳಗೆ ಕಳೆಯಬೇಕು ಎನ್ನುತ್ತಿತ್ತು. ಇದನ್ನು ಕೇಳಿದ ಕೆಳಗಿನ ಕಪ್ಪೆಗಳಲ್ಲಿ ಒಂದಕ್ಕೆ ಅನಿಸಿತು, ಹೌದು, ಇವರು ನಿಜ ಹೇಳುತ್ತಿದ್ದಾರೆ, ನಮಗೆ ಮೇಲೆ ಹೋಗಲು ಸಾಧ್ಯವಿಲ್ಲ ಎಂದು. ಒಂದು ಕಪ್ಪೆ ಪ್ರಯತ್ನ ನಿಲ್ಲಿಸಿ ಸೋಲನ್ನು ಒಪ್ಪಿಕೊಂಡು ಒಂದು ಜಾಗದಲ್ಲಿ ಕುಳಿತುಕೊಳ್ಳುತ್ತದೆ. ಮತ್ತೆ ಮೇಲಿರುವ ಕಪ್ಪೆಯು ಕೆಳಗಿನ ಕಪ್ಪೆಗೆ, ನಾನು ಹೇಳುವುದು ನಿನಗೆ ಕೇಳಿಸ್ತಿಲ್ವಾ? ಅವರಿಬ್ಬರೂ ಸುಮ್ಮನೆ ಕುಳಿತರು, ನೀನು ಮಾತ್ರ ಮೇಲೆ ಬರಲು ಪ್ರಯತ್ನಿಸುತ್ತಿರುವೆ ಎಂದು ಹೇಳಿತು. ಆ ಕಪ್ಪೆ ಪ್ರಯತ್ನಿಸುತ್ತಾ ಮೇಲೆ ಬಂದಿತು. ಆ ಕಪ್ಪೆಗಳು ಈ ಕಪ್ಪೆಯನ್ನು ನೋಡುತ್ತಲೇ ಇದ್ದವು. ಆ ಕಪ್ಪೆ ಹೇಗೆ ಹೊರಗಡೆ ಬಂತು ಎಂದು ನಾನು ನಿಮಗೆ ಹೇಳುತ್ತೇನೆ. ಕಪ್ಪೆ ಹೊರಗಡೆ ಬರಲು ಕಾರಣ ಅದರ ಕಿವಿ ಕೇಳುತ್ತಿರಲಿಲ್ಲ, ಕಿವುಡವಾಗಿತ್ತು. ಮೇಲಿನ ಕಪ್ಪೆ ಏನೇ ಹೇಳಿದರೂ ಅದು ಕೇಳದೆ ತನ್ನ ಪ್ರಯತ್ನ ಮಾತ್ರ ಮಾಡಿತು. ನಾವು ಏನನ್ನಾದರೂ ಒಳ್ಳೆಯದು ಮಾಡಲು ಹೊರಟರೆ ತುಂಬ ಜನ ಒಳ್ಳೆಯದು ಮತ್ತು ಕೆಟ್ಟ ತಮ್ಮ ಅನಿಸಿಕೆಗಳನ್ನು ಹೇಳುತ್ತಲೇ ಇರುತ್ತಾರೆ. ನಿಮ್ಮ ಕೆಲಸದಲ್ಲಿ ನಿಮಗೆ ಜಯಶಾಲಿಯಾಗಬೇಕಾದರೆ ನೀವು ಕೂಡ ಕಿವುಡರಾಗಿರಬೇಕು. ಎಲ್ಲರ ಮಾತಿನಿಂದ ನಿಮ್ಮ ಮೇಲೆ ಯಾವ ಪರಿಣಾಮವಿಲ್ಲದ ಥರನಾಗಿ ಬದುಕಿ. ಜನರು ಏನು ಹೇಳುತ್ತಾರೆ ಎನ್ನುವುದೇ ಒಂದು ರೋಗ. ನೀವು ಏನನ್ನಾದರೂ ಮಾಡಿಬಿಡಿ, ಮಾತನಾಡುವುದು ಜನರ ಕೆಲಸ, ಅವರು ಹೇಳುತ್ತಿರುತ್ತಾರೆ. ಯಾರ ಮಾತಿಗೂ ನಾವು ಹಿಂಜರಿಯದೆ ಮುನ್ನುಗ್ಗಬೇಕು. ಅಂದಾಗ ಮಾತ್ರ ನಾವು ನಮ್ಮ ಗುರಿ ತಲುಪಲು ಸಾಧ್ಯ. ಪ್ರಯತ್ನದಿಂದ ದಾರಿ ಸಿಗುತ್ತದೆ. ಕೆಲಸ ಎಷ್ಟೇ ಕಷ್ಟದ್ದಾಗಿದ್ದರೂ ಧೈರ್ಯ ಕಳೆದುಕೊಳ್ಳಬಾರದು. ನಿರಂತರ ಪ್ರಯತ್ನ ಮಾಡುತ್ತಿರಬೇಕು. ಆತ್ಮವಿಶ್ವಾಸವೇ ನಿಜವಾದ ಶಕ್ತಿಯಾಗಿರುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.